ನೂರಾರು ರೈತರೊಡನೆ ಶಿವಮೊಗ್ಗದ ಡಿಸಿಯವರನ್ನ ಭೇಟಿ ಮಾಡಿದ ಡಾಕ್ಟರ್ ಆರ್.ಎಂ. ಮಂಜುನಾಥ್ ಗೌಡ. ಶಿವಮೊಗ್ಗ ಜಿಲ್ಲೆಯ ಉಂಬ್ಳೆಬೈಲ್ ಭಾಗದ ರೈತರಿಗೆ ನೋಟಿಸು ಜಾರಿ ಮಾಡಿರುವ ಅರಣ್ಯಾಧಿಕಾರಿಗಳ ವಿಚಾರವಾಗಿ ಇಂದು ಶಿವಮೊಗ್ಗದ ಜಿಲ್ಲಾಧಿಕಾರಿಗಳನ್ನ ನೂರಾರು ರೈತರ ಜೊತೆಗೆ ಮಲೆನಾಡು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಆರ್.ಎಂ. ಮಂಜುನಾಥ್ ಗೌಡ ಅವರು ಭೇಟಿ ಮಾಡಿ, ಇವರುಗಳು 1990ನೇ ಇಸ್ವಿಯಿಂದ ಭದ್ರಾ ಮುಳುಗಡೆ ರೈತರಾಗಿದ್ದು, ಇವರಿಗೂ ಕೂಡ ನೋಟಿಸ್ ನೀಡಿ ಒತ್ತುವರಿ ತೆರವು ಮಾಡಿ ಎಂದಿರುವ ಕ್ರಮದ ವಿರುದ್ಧ ದಯವಿಟ್ಟು ಈ ರೈತರಿಗೆ ತೊಂದರೆ ನೀಡಬೇಡಿ ಎಂದು ವಿಚಾರದ ಮನವರಿಕೆ ಮಾಡಿಕೊಟ್ರು. ಯಾವುದೇ ಕಾರಣಕ್ಕೂ ಅಲ್ಲಿನ ರೈತರಿಗೆ ಒಕ್ಕಲೆಬ್ಬಿಸಬಾರದು ಎಂದರು. ಈ ರೈತ ನಿಯೋಗದ ಪರವಾಗಿ ಮಾಜಿ ಲೋಕಸಭಾ ಸದಸ್ಯರು ಆಯನೂರು ಮಂಜುನಾಥ್, ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ಎಸ್ಕೆ ಮರಿಯಪ್ಪ, ಮುಖಂಡರಾದ ದುಗ್ಗಪ್ಪ ಗೌಡ, ರಮೇಶ್ ಹೆಗಡೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಿವಕುಮಾರ್, ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾದ ಪ್ರಮೋದ್, ಮಧುಸೂದನ್, ಗಂಗಮ್ಮ, ಸಚಿನ್ ಶೆಟ್ಟಿ, ರಾಘು ಶಾಮಿಯಾನ ಮತ್ತು ಪ್ರಮುಖರು ಉಪಸ್ಥಿತರಿದ್ದರು.